ರೈತರ ಮೇಲೆ ಹಲ್ಲೆ ಮಾಡಿರುವ ಪಿಎಸ್ಐ ಅವರನ್ನ ಕೂಡಲೇ ಅಮಾನತುಗೊಳಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆಯನ್ನ ನಡೆಸಿದರು. ಬೆಂಗಳೂರಿನ ದಾಸನಪುರ ಎಪಿಎಂಸಿಯಲ್ಲಿ ರೈತ ಮಹಿಳೆ ಹಾಗೂ ರೈತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೆಸಿದ ಪಿಎಸ್ಐ ಮುರಳೀಧರ್ ಅವರನ್ನ ಕೂಡಲೇ ಅಮಾನತುಗೊಳಿಸಬೇಕೆಂದು ಬಸವೇಶ್ವರ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿದರು.
ಹೋರಾಟಗಾರರು ಹೋಗಿ ಕೇಳಿದ್ದಾರೆ. ಅಂತ ಸಂದರ್ಭದಲ್ಲಿ ಎ ಪಿ ಎಂ ಸಿ ವರ್ತಕರು ಎ ಪಿ ಎಂ ಸಿ ವರ್ತಕರು ಮತ್ತೆ ಈ ಕೆ ಆರ್ ಎಸ್ ಪಾರ್ಟಿ ಕಾರ್ಯಕರ್ತರ ನಡುವೆ ವಾಗ್ಯುದ್ಧ ನಡೆದಿದೆ. ಅದು ಪೊಲೀಸ್ ಸ್ಟೇಷನ್ ಹಂತಕ್ಕೆ ಹೋದಾಗ ಈ ಹತ್ತು ಪರ್ಸೆಂಟ್ ಕಮಿಷನ್ ದಂಧೆ ನಿಲ್ಲಬೇಕು ಅಂತಕ್ಕಂಥ ವಾದವನ್ನ ಕೆ ಆರ್ ಎಸ್ ಪಾರ್ಟಿಯವರು ಇಟ್ಟಾಗ ಮಾದನಾಯಕನಹಳ್ಳಿ ಇನ್ಸ್ಪೆಕ್ಟ್ರು ಎ ಪಿ ಎಂ ಸಿನಲ್ಲಿ ಕಮಿಷನ್ ತಗೊಳ್ತಿದ್ದಂಥ ವರ್ತಕರ ಪರವಾಗಿ ಹೋರಾಟ ಮಾಡ್ತಿದ್ದಂಥ ಕೆ ಆರ್ ಎಸ್ ಪಾರ್ಟಿಯ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಎಸಗಿ ಇವತ್ತು ಜೈಲಿಗೆ ಕಳಿಸಿ ದೊಡ್ಡ ದೌರ್ಜನ್ಯ ಎಸಗಿದ್ದಾರೆ. ಇಂಥದ್ರ ವಿರುದ್ಧವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ರೈತರ ಪರವಾಗಿ ಧ್ವನಿ ಎತ್ತಿದಂತ ಕರ್ನಾಟಕ ರಾಷ್ಟ್ರದ ಸಮಿತಿಯ ಸೈನಿಕರ ಪರವಾಗಿ ಇವತ್ತು ಬೇಲೂರಿನಲ್ಲಿ ನಾವು ರಸ್ತೆ ತಡೆಯನ್ನ ಮಾಡಿ ಆ ಯಾರು ಅವಿವೇಕಿ ಲಫಂಗ ಇನ್ಸ್ಪೆಕ್ಟರ್ ಇದ್ದಾನೆ ಮುರಳೀಧರ, ಅವನ ಅಮಾನತು ಆಗಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ಇಟ್ಕೊಂಡು ಇವತ್ತು ಈ ಹೋರಾಟವನ್ನ ಮಾಡ್ತಾ ಇದೀವಿ. ಹಾಗೆ ಒಬ್ಬ ಮಹಿಳೆ, ಅಮಾಯಕ ಮಹಿಳೆಯನ್ನ ರಸ್ತೆ ಮೇಲೆ ದರಗುಟ್ಕೊಂಡು ಎಳ್ಕೊಂಡು ಹೋಗಿ ಆ ಆ ಮಹಿಳೆಯ ಮೇಲೆ ಇವತ್ತು ಹಲ್ಲೆಯನ್ನ ಮಾಡಿ ದೌರ್ಜನ್ಯವನ್ನ ಇದೇ ಇನ್ಸ್ಪೆಕ್ಟರ್ ಮಾಡಿದ್ದಾನೆ. ಹಾಗಾಗಿ ಕೊಡುವ ಪ್ರಶ್ನೆ ಇಲ್ಲ. ಇನ್ನು ಮುಂದೆ ರಾಜ್ಯಾದ್ಯಂತ ಈ ವಿಷಯವಾಗಿ ಹೋರಾಟ ನಡೀತದೆ. ನಮಗೆಲ್ಲ ಗೊತ್ತಿರಬಹುದು, ಹತ್ತು ಪರ್ಸೆಂಟ್ ಎ ಪಿ ಎಂ ಸಿನಲ್ಲಿ ಕಮಿಷನ್ ತಗೊಳ್ತಾರೆ ಅಂತಂದ್ರೆ ಇಲ್ಲಿ ಮಾನ ಮರ್ಯಾದೆ ಇರೋರು ಆಡಳಿತ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ಭಾವನೆ. ಆ ಕಾರಣಕ್ಕೋಸ್ಕರ ಕೇಳಿದ್ದಾರೆ. ಕೇಳಿದಂತ ಸಂದರ್ಭದಲ್ಲಿ ಕೇಳಿದವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ ಅಂತಂದ್ರೆ ಸಹಿಸಕ್ ಸಾಧ್ಯ ಇಲ್ಲ. ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮುಂದೆ ಮಾಡ್ತೀವಿ.
ನ್ಯಾಯ ಕೇಳೋದಕ್ಕೆ ಹೋದಂಥ ರೈತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಖಂಡನೀಯ. ಇದು ಪ್ರಭಾ ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳ್ಬೇಕಾಗ್ತದೆ. ಹಾಗಾಗಿ ಇವತ್ತೇನು ಅವತ್ತು ರೈತರನ್ನ ಅರೆಸ್ಟ್ ಮಾಡಿದರೆ ಅವ್ರು ಬಿಡುಗಡೆ ಮಾಡಬೇಕು. ಮತ್ತೆ ಏನು ಇವತ್ತು ರೈತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಪೊಲೀಸ್ ಇಲಾಖೆ ಇದೆ, ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಘೋಷಣೆ ಮಾಡ್ತೀವಿ.